ನಮಸ್ಕಾರ. ಕಲ್ಲಪ್ಪಣ್ಣ, ನಾನು ಸಾಯಂಕಾಲದ ನಡಿಗೆ ಮಾಡುವಂಥ ಸಂದರ್ಭದಲ್ಲಿ ಒಂದು ವಿಚಾರ ಗಮನಕ್ಕೆ ಬಂತು. ಏನಂದರೆ, ಆ ಮಾತಾಡುವಂಥ ಸಂದರ್ಭದಲ್ಲಿ ನಾನು ಕಲ್ಲಪ್ಪಣ್ಣನಂದೆ, ಅಲ್ಲಿ ನಮ್ಮ ಜೊತೆ ಇತರರು ಕೂಡ ಸಾಯಂಕಾಲದ ನಡಿಗೆಯನ್ನು ಮಾಡ್ತಾಯಿದ್ರು. ಆ ಸಾಯಂಕಾಲದ ವಾಕಿಂಗ್ ಸಮಯದಲ್ಲಿ ಬೇರೆಯವರು ಮಾಡೋದನ್ನು ನೋಡಿ ಒಬ್ಬರು ಅಲ್ಲಿ ಕಂಡ್ರು, ಅವ್ರ ಕಡೆಗೆ ನಾನು ತೋರಿಸಿ ಹೇಳ್ತಾ ಇದ್ದೆ, ಅಲ್ಲೋ ಕಲ್ಲಪ್ಪಣ್ಣ, ಮಂದಿ ಹೇಳೋದು ಕೇಳೀನಿ, ನನಗಂತೂ ಗೊತ್ತಿಲ್ಲ, ಅದನ್ನ ಆತನ ಜೀವನ ಹೆಂಗಿದ್ದಿದ್ದು ಹೆಂಗೈತೆ ನೋಡು ಅಂತ ನಾ ಅಂದೆ. ಜನರು ಏನೇನೋ ಅದ್ರ ಹಿಂದೆ ಕತೆ ಕಟ್ಟಿದ್ದಾರೆ, ಗಂಟು ಸಿಕ್ಕದ, ಮೋಸ ಮಾಡ್ಯಾನ, ಅದು ಮಾಡ್ಯಾನ, ಇದು ಮಾಡ್ಯಾನ, ಅದಕ್ಕೆ ಬೆಳೆದಾನ ಅಂತೇಳಿ. ಅದರದ್ದು ಸತ್ಯ ಅದೋ ಸುಳ್ಳದೋ ನನಗೆ ಗೊತ್ತಿಲ್ಲ. ಜನರು ಮಾತ್ರ ಆ ರೀತಿ ಸಮಾಜದಲ್ಲಿ ಮಾತುಗಳನ್ನು ಆಡೋದನ್ನು ನಾನು ಕೇಳೀನಿ ಅಂತಂತ ಕಲ್ಲಪ್ಪಣ್ಣ ಅವಾಗ ನೋಡ್ತಮ್ಮ, ಮಂದಿ ಮಾತು ಮ್ಯಾಗ ಮ್ಯಾಗಿಂದದು, ಒಳಗೇನದು ನಮಗೆ ಗೊತ್ತಿರಲ್ಲ. ಸುಮ್ಮನೆ ನಂಬಾರ್ದು, ಅನ್ನಬಾರ್ದು. ಯಾರ್ಯಾರಿಗೂ ನಾವು ಸುಮ್ಮನೆ ಅನ್ನಕ್ಕೆ ಹೋಗ್ಬಾರ್ದು. ನಮ್ಗೆ ಒಳಗೆ ಏನದ ವಿಚಾರ ಗೊತ್ತಿಲ್ಲ. ಮಂದಿ ಮಾತದ ಮ್ಯಾಗಿಂದ ಮ್ಯಾಗಿಂದದು, ಅದ್ರಾಗ ಎಷ್ಟು ಸತ್ಯ ಅದು ಸುಳ್ಳದು ಗೊತ್ತಿಲ್ಲ. ಆದ್ರೆ ಒಂದು ಮಾತು ಮಾತ್ರ ನಿನಗೆ ಹೇಳ್ತೀನಿ ನೋಡು ಕೇಳ್ತಮ್ಮ ಅಂಥೇಳಿ ತನ್ನ ಒಂದು ಅದ್ಭುತವಾದ ವಿಚಾರವನ್ನು ಆತ ನನಗೆ ತಿಳಿಸಿದ. ಏನಂದ್ರೆ, ಸುಂದರವಾದ ಜೀವನ ಒಮ್ಮಲ್ಗೆ ಆಗೋದಿಲ್ಲ ಉತ್ತಮ. ಸುಂದರವಾದ ಜೀವನ ಒಮ್ಮಲ್ಗೆ ಆಗಲ್ಲ ಉತ್ತಮ. ಆ ಸುಂದರವಾದ ಜೀವನವನ್ನು ನಾವು ಕಟ್ಕೋಬೇಕಾಗ್ತದ. ಪ್ರೀತಿ, ತಾಳ್ಮೆ, ತ್ಯಾಗ ಇವುಗಳಿಂದ ನಾವು ಕಟ್ಕೊಳ್ಬೇಕಾಗ್ತದ. ಸುಮ್ಮನೆ ಸುಂದರ ಜೀವನ ಆಗೋದಿಲ್ಲ. ಅವ ಕಟ್ಕೊಂಡಾನ ಅದು, ಅವನಿಗೆ ಸ್ವಲ್ಪ ಅದೃಷ್ಟ ಬೆಂಬಲ ನೀಡಿರ್ಬೋದು, ಇಲ್ಲ ಅಂತಲ್ಲ. ಆದ್ರೆ ಅದರಿಂದ ಆತನ ಅದೆಷ್ಟು ಪರಿಶ್ರಮ ಅದಂತೇಳಿ ನಾವು ಗಮನಿಸೋದಿಲ್ಲ. ಬರೀ ಅವ್ರಿವ್ರ ಮಾತನ್ನ ನಾವು ನಂಬಿ ಬಿಡ್ತೀವಿ. ನಂಬಿ ಅವನಿಗೆ ಏನೋ ಒಂದಿಷ್ಟು ಗಂಟು ಸಿಕ್ಕದ, ಯಾರಿಗೂ ಮೋಸ ಮಾಡ್ಯಾನ, ಏನೋ ಅವ್ಯವಹಾರ ಮಾಡಿ ಗಳಿಸ್ಯಾನ ಅಂತೇಳಿ ನಾವು ಏನೇನೋ ಅಂದ್ಬಿಡ್ತೀವಿ. ಅದು ಸತ್ಯ ಅಲ್ಲ. ಆತನ ಈಗಿನ ಸುಂದರವಾದ ಜೀವನಕ್ಕೆ ಆತನ ಹಿಂದಿನ ತ್ಯಾಗ, ತಾಳ್ಮೆ ಮತ್ತು ಪರಿಶ್ರಮದ ಕೊಡುಗೆ ಬಹಳಷ್ಟು ಇರ್ತದ. ಅದರಿಂದ ಆತ ನಿರ್ಮಿಸಿಕೊಂಡನ ಆತ ಜೀವನ.
ಅದನ್ನು ನಾವು ಗಮನಿಸಬೇಕು. ಯಾರ ಜೀವನನೂ ತಕ್ಷಣಕ್ಕೆ ಸುಂದರವಾಗಿ ಬದಲಾಗೋದಿಲ್ಲ. ಆ ಸುಂದರವಾದ ಜೀವನವನ್ನು ನಾವೇ ನಿರ್ಮಿಸ್ಕೊಳ್ಬೇಕಾಗ್ತದೆ, ಕಟ್ಕೊಳ್ಬೇಕಾಗ್ತದೆ. ಆ ಸುಂದರವಾದ ಜೀವನ ನಾವು ಕಟ್ಕೊಳ್ಬೇಕು ಅಂತಂದ್ರೆ ನಮ್ಮಲ್ಲಿ ಅಗಾಧವಾದ ತಾಳ್ಮೆ ಇರಬೇಕು, ಅಗಾಧವಾದ ಜ್ಞಾನ ಇರಬೇಕು, ಅಪಾರವಾದ ಪ್ರೀತಿ ಇರಬೇಕು, ಅಚಲವಾದ ಪರಿಶ್ರಮ ಇರಬೇಕು. ಇತ್ತು ಅಂದ್ರೆ ಸುಂದರ ಜೀವನದ ನಿರ್ಮಾಣ ಆಗ್ತದ. ಅವಾಗ ಸುಮ್ಮನೆ ನಮ್ಮದು ಒಂದು ಸುಂದರ ಜೀವನ ಆಗಲಿ ಆಗಲಿ ಅಂತೇಳಿ ಕುಂತಲ್ಲೇ ಅಂದ್ರೆ ಆಗಲ್ಲ. ಅದಕ್ಕಾಗಿ ನಾವು ಪರಿಶ್ರಮ ಮಾಡಬೇಕಾಗ್ತದೆ. ಸೋಲುಗಳು ಬಂದಾಗ ದೃಢವಾಗಿ ನಿಲ್ಬೇಕಾಗ್ತದ, ತಾಳ್ಬೇಕಾಗ್ತದೆ. ನಾಲ್ಕು ಮಂದಿ ಅಪಹಾಸ್ಯ ಮಾಡಿದಾಗ ತಾಳ್ಕೋಬೇಕಾಗ್ತದೆ. ಅವೆಲ್ಲ ಆದ ನಂತರನೇ ಸುಂದರ ಜೀವನ ಘಟಿಸ್ತದೆ ಅನ್ನೋ ಮಾತನ್ನ ಕಲ್ಲಪ್ಪಣ್ಣ ಹೇಳ್ದ. ಬಹಳ ಚಂದ ಅನಿಸ್ತು. ನಾವು ನಮ್ಮ ಜೀವನ ಸುಂದರವಾಗಿ ಮಾಡ್ಕೋಕ್ ನಾವು ಪ್ರಯತ್ನ ಮಾಡಲ್ಲ. ನಾವೇನ್ ಮಾಡ್ತೀವಿ, ಅವ್ರ ಜೀವನ ನೋಡ್ಕೊಂಡು ನಮ್ಮ ಜೀವನ ಹಾಳು ಮಾಡ್ಕೊಂತೀವಿ. ನಮ್ಮ ಪರಿಶ್ರಮ, ನಮ್ಮ ತಾಳ್ಮೆ, ನಮ್ಮ ತ್ಯಾಗಗಳಿಂದ ನಮ್ಮ ಜೀವನವನ್ನು ನಾವು ಸುಂದರವಾಗಿ ಮಾಡ್ಕೊಳ್ಳೋಕೆ ಪ್ರಯತ್ನವನ್ನ ಪಡಬೇಕು ಅನ್ನೋದು ಕಲ್ಲಪ್ಪಣ್ಣನ ಮಾತಿನಿಂದ ನನಗೆ ಗೊತ್ತಾಯ್ತು. ಹಾಗೆ ಆತ ಇನ್ನೊಂದು ಮಾತನ್ನು ಕೂಡ ಸೇರಿಸಿ ಹೇಳ್ತಾನ. ಸಮಾಜದ ಪ್ರಕಾರ ಅದ್ದೂರಿ ಜೀವನ ಅಂದ್ರೆ ಕಾರು, ಉತ್ತಮ ಬಟ್ಟೆ, ಅತ್ಯುತ್ತಮ ಬಿಂದಾಸ್ ಜೀವನ, ಇದು ಸಮಾಜದ ದೃಷ್ಟಿಯಲ್ಲಿ ಅದ್ದೂರಿ ಜೀವನ. ಆದ್ರೆ ಅದು ಅದ್ದೂರಿ ಜೀವನ ಅಲ್ಲ ಅಂತ ಹೇಳತ್ತಾರ. ಅದ್ದೂರಿ ಜೀವನ ಯಾವುದಪ್ಪ ಅಂತಂದ್ರೆ ಕೆಲಸದ ಆಯ್ಕೆಯ ಸ್ವಾತಂತ್ರ್ಯ ಇರುವುದು, ನಾಲ್ಕು ಜನ ನಮ್ಮನ್ನ ಮುಕ್ತವಾಗಿ ನಮ್ಮನ್ನ ಪ್ರೀತಿಸುವಂಥವ್ರು ಇರ್ಬೇಕು, ನಾವು ನಾಲ್ಕು ಜನರನ್ನ ಮುಕ್ತವಾಗಿ ಪ್ರೀತಿಸುವಂಥವ್ರು ಸಿಕ್ಕಿರ್ತಾರೆ. ಅಲ್ಲಿ ಉತ್ತಮ ಮನಸ್ಥಿತಿಗಳುಳ್ಳ ಮನಸ್ಸಿನವರು ನಮ್ಮ ಮಿತ್ರರಾಗಿ ಸಿಕ್ಕಿರ್ತಾರೆ, ಸಂಬಂಧಿಕರಾಗಿ ಸಿಕ್ಕಿರ್ತಾರೆ. ಮತ್ತು ಸರಳವಾದ ಜೀವನ ಇರ್ತದ, ಶಾಂತಯುತವಾದ ಮನಸ್ಸು ನಮ್ದಾಗಿರ್ತದ. ಅಂತ ಜೀವನ ಯಾರ್ದಿರ್ತದ ಅದು ಅದ್ದೂರಿ ಜೀವನ. ಕಾರು, ಬಟ್ಟೆ, ಬಂಗ್ಲೆ ಅವು ಇವು ಆಡಂಬರದ ಜೀವನ ಅದ್ದೂರಿ ಜೀವನ ಅಲ್ಲ. ಅದ್ದೂರಿ ಜೀವನ ಇರೋದು ಸರಳತೆಯಲ್ಲಿದೆ, ಪ್ರೀತಿಯಲ್ಲಿದೆ, ಸಂತೃಪ್ತಿಯಲ್ಲಿದೆ ಅನ್ನೋದನ್ನ ಕೂಡ ಕಲ್ಲಪ್ಪಣ್ಣ ತಿಳಿಸ್ಯಾರ. ಅದು ಕೂಡ ಸತ್ಯ ಅನಿಸ್ತದೆ. ಎಲ್ಲವೂ ಇರ್ತದೆ, ವೈಭೋಗ ಇರ್ತದೆ, ಅಧಿಕಾರ ಇರ್ತದೆ, ಸಂಪತ್ತು ಇರ್ತದೆ, ಎಲ್ಲ ಇರ್ತದೆ. ಆದ್ರೆ ಮನಸ್ಸಿಗೆ ನೆಮ್ಮದಿನೇ ಇರಲಿಲ್ಲ ಅಂದ್ರೆ ಯಾವ ಅದ್ದೂರಿತನೂ ಏನು ಇದ್ರೂ ಎಲ್ಲ ವ್ಯರ್ಥನೇ ಅಲ್ಲ. ಮಾನಸಿಕವಾಗಿ ನಾವು ಸಂತೃಪ್ತಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು. ಇರಬೇಕು ಅಂದ್ರೆ ಸರಳವಾಗಿ ಇರಬೇಕು, ನಾಲ್ಕು ಜನ ನಮ್ಮನ್ನು ಪ್ರೀತಿಸೋರು ಇರಬೇಕು, ನಾವು ನಾಲ್ಕು ಮಂದಿ ಪ್ರೀತಿಸುವಂಥವ್ರು ನಮಗೆ ಸಿಕ್ಕಿರಬೇಕು.
ಅಷ್ಟಿತ್ತು ಅಂದರೆ ಅದರಷ್ಟು ಅದ್ಧೂರಿ ಜೀವನ ನೆಮ್ಮದಿ ಯಾವುದೂ ಇಲ್ಲ ಅನ್ನೋದು ಕಲ್ಲಪ್ಪಣ್ಣನ ಮಾತಿನ ಅರ್ಥ. ಅಂತ ಅದ್ಧೂರಿ ಜೀವನ ನಮ್ದಾಗಬೇಕಂತಂದ್ರೆ ನಾವು ತ್ಯಾಗ, ತಾಳ್ಮೆ, ಪರಿಶ್ರಮಗಳಿಂದ ನಮ್ಮ ಸುಂದರ ಜೀವನವನ್ನು ನಾವು ನಿರ್ಮಿಸ್ಕೊಳ್ಬೇಕಾಗ್ತದೆ. ಆ ಸುಂದರ ಜೀವನ ನಿರ್ಮಿಸ್ಕೊಂಡೇವು ಅಂದ್ರೆ ಅಲ್ಲಿ ನಮ್ಮ ಶಾಂತವಾದ ಮನಸ್ಥಿತಿ ಇರ್ತದ, ನಮ್ಮನ್ನು ಪ್ರೀತಿಸುವವರು ಇರ್ತಾರ, ನಾವು ಪ್ರೀತಿಸಲಿಕ್ಕೆ ಒಂದು ನಾಲ್ಕು ಜನನೂ ಇರ್ತಾರೆ. ಮಕ್ಕಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ತಂದೆ ಆಗಿರ್ಬೋದು. ಅಂದ್ರೆ ನಮ್ಮ ಪ್ರೀತಿ ಅವ್ರು ಅರ್ಥ ಮಾಡ್ಕೊಳ್ತಿರ್ತಾರೆ. ನಾವು ಎಲ್ಲರನ್ನೂ ಪ್ರೀತಿಸೋಕೆ ಹೋಗ್ತಿರ್ತೀವಿ, ಆದರೆ ನಮ್ಮ ಪ್ರೀತಿಗೆ ಸರಿಯಾದ ಗೌರವ ಸಿಗ್ತಲ್ಲ, ಆ ರೀತಿ ಆದ್ರೆ ಅದು ವ್ಯರ್ಥ, ಅದು ಹಂಗೂ ಆಗಬಾರ್ದಲ್ಲ. ಅದಕ್ಕಾಗಿ ಅದ್ಧೂರಿ ಜೀವನ ಅಂದ್ರೆ ಸರಳವಾಗಿರುವುದು ಮತ್ತು ಸುಂದರವಾಗಿರುವುದು, ಸಂತೃಪ್ತಿಯಿಂದ ಸುಂದರವಾಗಿರುವುದು ಅದ್ಧೂರಿಯಾದ ಜೀವನ. ಅದ್ಧೂರಿ ಜೀವನ ದಿಢೀರೆಂದು, ಸುಂದರವಾದ ಜೀವನ ದಿಢೀರೆಂದು ಘಟಿಸೋದಿಲ್ಲ ಅನ್ನೋದು ಕೂಡ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಧನ್ಯವಾದಗಳು.